Okay, hello hello.
ಇಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಆದ್ಮೇಲೆ ಇಲ್ಲಿ ಬಂದು ಈಗ ಪೂಜೆ ಮಾಡಕತ್ರಿ. ತಕಲೀಫ್ ಆಗ್ತದ ಇಲ್ಲಿ ಕುಡುಕ.
Ramesh Pujari, block Congress committee ಅಧ್ಯಕ್ಷರು, ಮಶಾಕ್ ಪಟೇಲ್ ಅವರು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು.
ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಆರ್ಟಿಕಲ್ 371 ರೂವಾರಿಗಳಾದಂತ ನಮ್ಮೆಲ್ಲರ ನೆಚ್ಚಿನ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈಗಾಗಲೇ ಮೂರ್ತಿ ಕಡೆಗೆ ಬಂದು ಈ ಭವ್ಯವಾದ ಮೂರ್ತಿಯನ್ನು ಅನಾವರಣಗೊಳ್ಳಬಾರ. ಜೈ बोलो भी भगवान की, बोलो भी भगवान की, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ.
ಎಲ್ಲ ನ್ಯೂಸ್ ಮಾಧ್ಯಮದವರಿಗೆ ಜೈ ಭೀಮ್ಗಳು. ನಾನು ವಿಶ್ವನಾಥ್ ಕರ್ನಾಡ್, ಅಫ್ಜಲ್ಪುರ್ ತಾಲೂಕಿನ ಗೊಬ್ಬರ್ಬಿ ಗ್ರಾಮದ ಅಂಬೇಡ್ಕರ್ ಸಮಿತಿಯ ಅಧ್ಯಕ್ಷ. ಇವತ್ತು ಮೇ 3ನೇ ತಾರೀಕಿನ ದಿವಸ ಭವ್ಯವಾದ ಮೂರ್ತಿ ಅನಾವರಣ ಅಫ್ಜಲ್ಪುರ್ ತಾಲೂಕಿನ ಗೊಬ್ಬರ್ಬಿ ಗ್ರಾಮದಲ್ಲಿ ನಡೀತಾ ಇದೆ.
ಏ ರೀ ಅಲ್ಲೇ ಇವತ್ತು ಕೂಡಲ್ಲೇ ಈಗ ಬರ್ರಿ ಎಷ್ಟು ಮಂದಿ?
ಈ ಗೊಬ್ಬರ್ಬಿ ಬಿ ಗ್ರಾಮದಲ್ಲಿ ನಡೀತಿರ್ತಕ್ಕಂಥ ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂಥ ವಿರೋಧ ಪಕ್ಷದ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, AICC ಅಧ್ಯಕ್ಷರು ಅವರು, ನಮ್ಮ ಅಭಿವೃದ್ಧಿ ಹರಿಕಾರರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಮೂರ್ತಿ ಅನಾವರಣ ಮಾಡ್ತಾ ಇದ್ದಾರೆ. ಈ ಗ್ರಾಮದಲ್ಲಿ ಸುಮಾರು ಎಲ್ಲ ಜಾತಿ ಜನಾಂಗದವರು ಈ ಒಂದು ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಿದ್ದೀವಿ ನಾವು ಗ್ರಾಮದ ವತಿಯಿಂದ. ಮತ್ತೆ ಈ ಮೂರ್ತಿ ಅನಾವರಣ ಆಗಕ್ಕೆ ಮುಖ್ಯವಾದ ಕಾರಣಕರ್ತರಾದಂಥ ನಮ್ಮ ಎಂ ಐ ಪಾಟೀಲ್ ಸಾಹೇಬರು ಸುಪುತ್ರರಾದಂಥ ಅರುಣ್ ಕುಮಾರ್ ಪಾಟೀಲ್ ಅವರು, ಅವರ ಸಹಾಯದಿಂದ ಇವತ್ತು ಮೂರ್ತಿ ಒಂದು ಅನುಷ್ಠಾನ ಆಗಿದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯಲ್ಲಿನ ಜನ ಅಷ್ಟೇ ಅಲ್ಲ, ತಾಲೂಕಿನ ಜನ ಅಷ್ಟೇ ಅಲ್ಲ, kalburgi ಜಿಲ್ಲೆಯಿಂದ ಎಲ್ಲ ಕ್ಷೇತ್ರದಿಂದ ಜನ ಇದಕ್ಕೆ ಬಂದು ಈ ಅನಾವರಣ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಸರ್, ನನ್ನ ಹೆಸರು ವಿಶ್ವನಾಥ್ ಕರ್ನಾಡ್ ಅಂತ. ಈ ಅಫಜಲ್ಪುರ ತಾಲೂಕಿನ ಗೊಬ್ಬರ ಬಿ ಏನು ಇಲ್ಲಿ ಅಂಬೇಡ್ಕರ್ ಕಮಿಟಿ ಸಮಿತಿ ಇದೆ, ಆ ಸಮಿತಿ ಅಧ್ಯಕ್ಷನಾಗಿದ್ದೇನೆ ಸರ್ ನಾನು.
ಅಂದ್ರೆ ನನ್ನ ತಾಯಿಯ ತವ್ರ ಮನೆ, ನಾನು ಗೊಬ್ಬರ ಬಿ ಮೊಮ್ಮಗ, ನಾನು ಹುಟ್ಟಿದ್ದು ಇಲ್ಲೇ. ನಾನು ಬಹಳ ಅಭಿಮಾನ ನನಗೆ. ಎಲ್ಲ ಜನರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಮಾಡಿಸ್ಬೇಕು ಅಂತ ನನ್ನಲ್ಲಿ ಕೇಳ್ಕೊಂಡಾಗ ನಾನು ಬಹಳ ನನಗೆ ಅದೊಂದು ದೈವ ನನಗೂ ಒದಗಿ ಬಂದಿದೆ ಅನ್ನಂತ ಮಾತನ್ನ. ಯಾಕಂದ್ರೆ ನಾನು ಹುಟ್ಟಿದ್ದು ಇಲ್ಲೇ, ನನ್ನಿಂದ ಒಂದು ಇದೊಂದು ಕಾರ್ಯಕ್ರಮ ಆಗುತ್ತೆ ಅಂತ ಒಂದು ನನಗೊಂದು ಅವಕಾಶ ನನಗೆ ಸಿಕ್ಕಿದೆ ಅಲ್ಲ ಅಂತ ಹೇಳಿ ನಾನು ಬಹಳ ಹುಮ್ಮಸ್ಸಿನಿಂದ ಎಲ್ಲ ಜನರ ಜೊತೆಗೆ ಸೇರಿ ಎಲ್ಲರ ಪಾತ್ರ ಇದೆ, ನನ್ನ ಒಂದೇ ಅಲ್ಲ, ಎಲ್ಲ ಇಡೀ ಗೊಬ್ಬರ ಜನರ ಇದರಲ್ಲಿ ಪಾತ್ರ ಇದೆ ಅಂತ ನಾನು ನಿಮ್ಮ ಮುಖಾಂತರ ನಾನು ಹೇಳ್ತೀನಿ. 12ರಿಂದ 13 ತಿಂಗಳಿಂದ ನಾವು ಇಲ್ಲಿ ಕುಂದಿರ್ಸಿದ್ದೀವಿ. ಆ ಕಾರಣಾಂತರದಿಂದ MP elections ಬಂದು ಎಲ್ಲ ಜನರದು ನಿರೀಕ್ಷೆ ಏನಂತ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಂದನೇ ಮೂರ್ತಿ ಅನಾವರಣ ಆಗ್ಬೇಕು ಅಂತಂದಾಗ ಅವರು ಸುಮಾರು 2-3 ಸರಿ ಅವರು ಕೂಡ ಡೇಟ್ ಅನ್ನ ಹೇಳ್ತೀನಿ ಅಂತ ಬಹಳ ಪ್ರೀತಿಯಿಂದ ಹೇಳಿದ್ರು. ಕಾರಣಾಂತರದಿಂದ ಏನೇನೋ ಎಲೆಕ್ಷನ್ಸ್ ಬಂದು ಏನೇನೋ ಬೇರೆ ಬೇರೆ ಅವರ ಬಿಡುವಿಲ್ಲದ ಕಾರ್ಯಕ್ರಮ, ಇಡೀ ದೇಶದ ಒತ್ತಡ ಅವ್ರ ಮೇಲಿದೆ. ಇವತ್ತು ಉಚ್ಚ ನಮ್ಮ ಭಾರತ ದೇಶದ ನಾಯಕರಾಗಿ ನಮ್ಮ kalburgi ಜಿಲ್ಲೆಯ ಹೆಮ್ಮೆ ಪುತ್ರರಿದ್ದು ಇವತ್ತು ಭಾರತ ದೇಶದ ಪೂರ್ತಿ ಒತ್ತಡ ಅವ್ರ ಮೇಲೆ ಇರೋದ್ರಿಂದ ಇವತ್ತಿನ ಆ ಒಂದು ಸುಯೋಗ ಇವತ್ತಿನ ದಿವಸ ಒದಗಿ ಬಂತು. ನಮ್ಮ ಎಲ್ಲ ಜನರು ಬಹಳ ಪ್ರೀತಿಯಿಂದ ಅವರನ್ನ ಬರಮಾಡಿಕೊಂಡು ಈ ಒಂದು ಮೂರ್ತಿ ಅನಾವರಣಗೊಂಡಿದ್ದು ಬಹಳ ಸಂತೋಷದ, ಎಲ್ಲ ಜನರ ಮುಂದೆ ಎಲ್ಲರ ಜನ ಮುಖ ಇವತ್ತು ಬಹಳ ನಗನಗತ ಇದ್ದು, ಇವತ್ತು ಅಷ್ಟೇ ಮಾನ್ಯ ಖರ್ಗೆಜಿಯವರು ಕೂಡ ನಮ್ಮ ಅಂಬೇಡ್ಕರ್ ಅವರ ತತ್ವಗಳನ್ನ ಏನು ನಮ್ಮ ಏನು ಸಂವಿಧಾನದಲ್ಲಿ ಏನೇನೋ ಬರೆದಿರುವ ಅನ್ನೋಂಥದ್ದು ಸವಿಸ್ತಾರವಾಗಿ ಅವರೆಲ್ಲ ಹೇಳಿ ನಮ್ಮೆಲ್ಲ ನಮ್ಮ ಜನರಿಗೆ ಇವತ್ತು ಅವರೆಲ್ಲ ತಿಳಿಸಿ ಹೋಗಿದ್ದಾರೆ, ತಾಯಂದ್ರಿಗೆ ತಿಳಿಸಿ ಹೋಗಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಜನರಿಗೆ ಎಷ್ಟು ನಿರೀಕ್ಷೆ ಮೀರಿ.
ಎಲ್ಲ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಅಭಿಮಾನ ಮತ್ತು ಮಾನ್ಯ ಖರ್ಗೆಜಿಯವರ ಅಭಿಮಾನ, ಅದೇ ರೀತಿ ನಮ್ಮೆಲ್ಲ ಇವತ್ತು ಜಿಲ್ಲೆಯಾದ್ಯಂತ ನಾಯಕರು ಕೂಡ ಪಾಲ್ಗೊಂಡು ಎಲ್ಲರ ಒಂದು ಪಾಲ್ಗೊಳ್ಳಬೇಕು ಅನ್ನೋಂಥ ಒಂದು ಹುಮ್ಮಸ್ಸು ಬಹಳ ಬಹಳ ದಿವಸದಿಂದ ಕಾಯ್ತಾ ಇದ್ರು. ಇವತ್ತಿನ ದಿವಸ ಮಾನ್ಯ ಖರ್ಗೆಜಿಯವರು ಯಾವಾಗ ಬರ್ತಾರ ಅಂತ ಒಂದು ಕಾಯ್ತಾ ಇದ್ರು. ಅದು ಹಂಬಲ ಅವರಲ್ಲಿ ಇತ್ತು. ಇವತ್ತಿನ ದಿನ ಅದು ಪೂರ್ತಿಗೊಳಿಸಿ ಹೋಗಿದ್ದಾರೆ. ಬಹಳ ಸಂತೋಷ.
संविधान का निर्माण करने वाले चुनिंदा 7 सदस्यों की कमेटी में से एक सदस्य ने त्याग पत्र दिया। 7 ಜನರ ಕಮಿಟಿಯಲ್ಲಿ ಒಬ್ರು ರಾಜೀನಾಮೆ ಕೊಟ್ಟರು. ಕೆಲವು ಜನ ಏನು ಹೇಳಿದ್ರಲ್ಲ, ಇದು ನನ್ನ ಮಾತಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಚ್ಚಿನ ಆಸಕ್ತಿ ವಹಿಸಿ ಈ ಸಂವಿಧಾನ ಬರ್ದಾರೆ. ಈ ಸಂವಿಧಾನ ಸಂಪೂರ್ಣ ಆಗ್ಬೇಕು, ಪರಿಪೂರ್ಣ ಆಗ್ಬೇಕು ಅಂದ್ರೆ ಬಾಬಾ ಸಾಹೇಬ್ರು ಒಬ್ಬರೇ ಕಾರಣ ಅಂತ ಹೇಳಿದ್ದಾರೆ. ನಾನಲ್ಲ, ನಾನಿದು ಹಿಂದಿದಾಗ ಹೇಳ್ತೀನಿ ನಿಮಗೆ, ಆಮೇಲೆ ಕನ್ನಡದಾಗ ಹೇಳ್ತೀನಿ. ಟಿ.ಟಿ. ಕೃಷ್ಣಮಾಚಾರಿ ಅಂತಿದ್ರು. ಇದು ನಾನು 5ನೇ ನವೆಂಬರ್ 1949ರಲ್ಲಿ ಟಿ.ಟಿ. ಕೃಷ್ಣಮಾಚಾರಿ ಅವರು ಮೆಂಬರ್ ಇದ್ರು. ಸಂವಿಧಾನ ಕಮಿಟಿಯಲ್ಲಿ ಬರೇ 7 ಜನ ಇದ್ರು ಮೆಂಬರ್ಸ್. 7 ಜನರಲ್ಲಿ ಒಬ್ಬರು ಟಿ.ಟಿ. ಕೃಷ್ಣಮಾಚಾರಿ. ಅದಕ್ಕೆ ಅವ್ರೇನ್ ಹೇಳ್ತಾರೆ, ಟಿ.ಟಿ. ಕೃಷ್ಣಮಾಚಾರಿ ಅವರ ಭಾಷಣ ಹೇಳಿದ್ದನ್ನ ನಿಮ್ಮ ಮುಂದೆ ನಾ ಹೇಳ್ತೀನಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗ್ ತಿಳಿಬೇಕು, ಬೇರೆಯವ್ರಿಗೂ ಕೂಡ. ಇದು ಹೆಣ್ಮಕ್ಳಿಗೆ ಪಾಪ, ಅವ್ರಿಗೆ ಹೇಳೋರು ಇರಲ್ಲ. ಗೋಸ್ಕರ ಹೋರಾಟ ಮಾಡಿದಾರೋ, ಯಾರು ನಿಮ್ಗೋಸ್ಕರ ಜನರ ಹತ್ರ ಅವಮಾನಿಸ್ಕೊಂಡಿದಾರೋ ಅವ್ರ ಬಗ್ಗೆ ಚಿಂತನೆ ಮಾಡಿ ಅವರ ಫೋಟೋವನ್ನ ಇಟ್ಟು ನೀವು ಪೂಜೆ ಮಾಡಬೇಕು. ನಾವೇ ಜಗಳ ಆಡ್ತೇವೆ, ಇವ ಅವನು, ಇವ ಇವನು, ಇವ ಇವನು. ಮತ್ ನೀವ್ ಹಿಂಗ್ ಜಗಳ ಆಡ್ಕೋತ ಕುಂತ್ರೆ ನಿಮಗ್ ಜಗಳ ಹಚ್ಚೋರು ಸುಮ್ಮನೆ ಇರ್ತಾರ? ಅವ್ರು ಇನ್ನಿಷ್ಟು ಪೆಟ್ರೋಲ್ ಹಾಕ್ತಾರ. ಅವ್ರ ಬಲ್ಲಿ ಅಂತೂ ಕಡ್ಡಿ ಪೆಟ್ಟಿಗೆ ಜೇಬಿನಾಗೆ ಇರ್ತದೆ. ಅವ್ರ ಪೆಟ್ರೋಲ್ ಹಾಕಿದ ಕೂಡಲೇ ನೀವು ಉರಿ ಹಚ್ತೀರ. ಇದು ಆಗ್ಬಾರ್ದು. ಇದು ಆಯ್ತು ಅಂದ್ರೆ ನೀವೆಂದೂ ಕೂಡ ಮುಂದೆ ಬರಕ್ ಸಾಧ್ಯ ಇಲ್ಲ. ಇವತ್ತು ಯಾವ ಜಾತಿಯವರೇ ಇರಲಿ, ಎಲ್ಲರಿಗೂ ಒಂದೇ ಓಟು. ನಮ್ಮ MI ಪಾಟೀಲ್ರಿಗೂ ಒಂದೇ ಓಟು, ನಿಮಗೂ ಒಂದೇ ಓಟು, ಕೂಲಿಕಾರರಿಗೆ ಒಂದೇ ಓಟು, ಅಥವಾ ನಮ್ಮ ಕೂಲಿಕಾರರ ಕೆಲಸ ಮಾಡ್ತಕ್ಕಂಥವ್ರು ರೈತರಿಗೆ ಅವರಿಗೂ ಒಂದೇ ಓಟು. ಅದರ ಬೆಲೆನೂ ಅಷ್ಟೇ. ದೊಡ್ಡವ್ರಿಗೆ ಓಟ್ ಕೊಟ್ಟಿನ ಅಧಿಕಾರ ಅದ್ರದ್ದು ಅಷ್ಟೇ. ನಮ್ಮ ಪೂಜ್ಯ ಸ್ವಾಮಿಗಳು ಓಟ್ ಹಾಕಕ್ ಹೋದ್ರೆ ಅವ್ರ ಓಟಿನ ಬೆಲೆನೂ ನನ್ನ ಓಟಿನ ಬೆಲೆನೂ ಅಷ್ಟೇ. ಅವ್ರ ಸ್ವಾಮಿಗಳರ ಅಂತ ಹೇಳಿ ಅವ್ರಿಗೆ ಒಂದು 20 ಓಟ್ ಅಂತ ಎಣಿಸಲ್ಲ, ಒಂದೇ ಓಟ್ ಎಣಿಸೋದು. ಅಥವಾ ನಾನು AICC ಅಧ್ಯಕ್ಷ ಇದ್ದೀನಿ ಅಂತ ಹೇಳಿ ನನಗೆ 10 ಓಟ್ ಕೊಡಲ್ಲ, ನನಗೂ ಒಂದೇ. ಟಾಟಾ, ಬಿರ್ಲಾ, ಡಾಲ್ಮಿಯಾ ಇವ್ರು ಯಾರ ಅದಾನಿ, ಅಂಬಾನಿ, ಅರೆ ಅವರಿಗೂ ಒಂದೇ ಓಟು, ನಿಮಗೂ ಒಂದೇ ಓಟು, ಅದರ ಕಿಮ್ಮತ್ತು ಅಷ್ಟೇ. ಸಪೋರ್ಟ್ ಮಾಡಿದ್ರು. ಬಟ್ ಬಹಳ ಜನ ಮುಜುಗರ ಅವ್ರಿಗೆ ಏನಾಗ್ತದೆ ಅಂದ್ರೆ, ಇಂಥವ್ರಿಗೆ ಹೊಗಳಿದ್ರೆ ಏನ್ ಮಾಡ್ತಾರೆ, ಕಷ್ಟ ಆಗ್ತದೆ ಅಂತ ಬಹಳ ಜನ ಅದಕ್ಕೆ ಒಪ್ಪೋದಿಲ್ಲ. ಆದರೆ ನಾವು ಯಾವಾಗಲೂ ಕೂಡ ಬಾಬಾ ಸಾಹೇಬ್ರಿಗೆ ಯಾಕೆ ನೆನೆಸ್ಕೊಳ್ಬೇಕಂದ್ರೆ, ಅವರು ಸ್ವತಃ ಓದಿ ಒಬ್ಬ ಆರ್ಥಿಕ ತಜ್ಞನಾಗಿ, ರಾಜಕೀಯ ತಜ್ಞನಾಗಿ, ಸಾಮಾಜಿಕ ತಜ್ಞನಾಗಿ, ಕಾನೂನು ಪಂಡಿತನಾಗಿ ಇಡೀ ಸಮಾಜಕ್ಕೆ ಕಾನೂನುಗಳನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೂ ಒಂದು ವಿಶೇಷ ಸುದ್ದಿ ಹೇಳ್ತೀನಿ ನಿಮಗೆ, ಏನು ಸಪೋರ್ಟ್ ಮಾಡಿದ್ರು. ಬಟ್ ಬಹಳ ಜನ ಮುಜುಗರ ಅವ್ರಿಗೆ ಏನಾಗ್ತದಂದ್ರೆ, ಇಂಥವ್ರಿಗೆ ಹೊಗಳಿದ್ರೆ ಏನು ಮಾಡ್ತಾರೆ, ಕಷ್ಟ ಆಗ್ತದಂತ ಬಹಳ ಜನ ಅದಕ್ಕೆ ಒಪ್ಪೋದಿಲ್ಲ. ಆದರೆ ನಾವು ಯಾವಾಗಲೂ ಕೂಡ ಬಾಬಾ ಸಾಹೇಬ್ರಿಗೆ ಯಾಕೆ ನೆನೆಸ್ಕೊಳ್ಬೇಕಂದ್ರೆ, ಅವರು ಸ್ವತಃ ಓದಿ ಒಬ್ಬ ಆರ್ಥಿಕ ತಜ್ಞನಾಗಿ, ರಾಜಕೀಯ ತಜ್ಞನಾಗಿ, ಸಾಮಾಜಿಕ ತಜ್ಞನಾಗಿ, ಕಾನೂನು ಪಂಡಿತನಾಗಿ ಇಡೀ ಸಮಾಜಕ್ಕೆ ಕಾನೂನುಗಳನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೂ ಒಂದು ವಿಶೇಷ ಸುದ್ದಿ ಹೇಳ್ತೀನಿ ನಿಮಗೆ, ಏನು ಗೋಸ್ಕರ ಹೋರಾಟ ಮಾಡಿದಾರೋ, ಯಾರು ನಿಮಗೋಸ್ಕರ ಜನರ ಹತ್ರ ಅವಮಾನಿಸ್ಕೊಂಡಿದಾರೋ ಅವ್ರ ಬಗ್ಗೆ ಚಿಂತನೆ ಮಾಡಿ ಅವರ ಫೋಟೋವನ್ನ ಇಟ್ಟು ನೀವು ಪೂಜೆ ಮಾಡಬೇಕು. ನಾವೇ ಜಗಳ ಆಡ್ತೇವೆ, ಇವ ಅವನು, ಇವ ಇವನು, ಇವ ಇವನು. ಮತ್ ನೀವು ಹಿಂಗ್ ಜಗಳ ಆಡ್ಕೋತ ಕುಂತ್ರೆ ನಿಮಗೆ ಜಗಳ ಹಚ್ಚೋರು ಸುಮ್ಮನೆ ಇರ್ತಾರ? ಅವ್ರು ಇನ್ನಿಷ್ಟು ಪೆಟ್ರೋಲ್ ಹಾಕ್ತಾರ. ಅವ್ರ ಬಲ್ಲಿ ಅಂತೂ ಕಡ್ಡಿ ಪೆಟ್ಟಿಗೆ ಜೇಬಿನಾಗೆ ಇರ್ತದೆ. ಅವ್ರು ಪೆಟ್ರೋಲ್ ಹಾಕಿದ ಕೂಡಲೇ ನೀವು ಉರಿ ಹಚ್ತೀರ. ಇದು ಆಗ್ಬಾರ್ದು. ಇದು ಆಯ್ತು ಅಂದ್ರೆ ನೀವೆಂದೂ ಕೂಡ ಮುಂದೆ ಬರಕ್ ಸಾಧ್ಯ ಇಲ್ಲ. ಇವತ್ತು ಯಾವ ಜಾತಿಯವರೇ ಇರಲಿ, ಎಲ್ಲರಿಗೂ ಒಂದೇ ಓಟು. ನಮ್ಮ MI ಪಾಟೀಲ್ರಿಗೂ ಒಂದೇ ಓಟು, ನಿಮಗೂ ಒಂದೇ ಓಟು, ಕೂಲಿಕಾರರಿಗೆ ಒಂದೇ ಓಟು, ಅಥವಾ ನಮ್ಮ ಕೂಲಿಕಾರರ ಕೆಲಸ ಮಾಡ್ತಕ್ಕಂಥವ್ರು ರೈತರಿಗೆ ಅವರಿಗೂ ಒಂದೇ ಓಟು. ಅದರ ಬೆಲೆನೂ ಅಷ್ಟೇ. ದೊಡ್ಡವ್ರಿಗೆ ಓಟ್ ಕೊಟ್ಟಿನ ಅಧಿಕಾರ ಅದ್ರದ್ದು ಅಷ್ಟೇ. ನಮ್ಮ ಪೂಜ್ಯ ಸ್ವಾಮಿಗಳು ಓಟ್ ಹಾಕಕ್ ಹೋದ್ರೆ ಅವ್ರ ಓಟಿನ ಬೆಲೆನೂ ನನ್ನ ಓಟಿನ ಬೆಲೆನೂ ಅಷ್ಟೇ. ಅವ್ರ ಸ್ವಾಮಿಗಳರ ಅಂತ ಹೇಳಿ ಅವ್ರಿಗೆ ಒಂದು 20 ಓಟ್ ಅಂತ ಎಣಿಸಲ್ಲ, ಒಂದೇ ಓಟ್ ಎಣಿಸೋದು. ಅಥವಾ ನಾನು AICC ಅಧ್ಯಕ್ಷ ಇದ್ದೀನಿ ಅಂತ ಹೇಳಿ ನನಗೆ 10 ಓಟ್ ಕೊಡಲ್ಲ, ನನಗೂ ಒಂದೇ. ಟಾಟಾ, ಬಿರ್ಲಾ, ಡಾಲ್ಮಿಯಾ ಇವ್ರು ಯಾರ ಅದಾನಿ, ಅಂಬಾನಿ, ಅರೆ ಅವರಿಗೂ ಒಂದೇ ಓಟು, ನಿಮಗೂ ಒಂದೇ ಓಟು, ಅದರ ಕಿಮ್ಮತ್ತು ಅಷ್ಟೇ. बाबा साहब का अरे अपमान तो तुमने किया, RSS और बीजेपी ने जन्मतः बाबा साहब के खिलाफ थे और आज तुम दूसरों को बोलते हैं कि कांग्रेस ने अपमान किया। कांग्रेस ने, अगर कांग्रेस ऐसा करती तो नेहरू जी अपने कैबिनेट में कानून मंत्री बनाते थे। ಯಾರಾದರೂ ಸರಿ ಹೋಗ್ಲಿಲ್ಲ ಅಂದ್ರೆ ಅವರಿಗೆ ತನ್ನ ಮಂತ್ರಿಮಂಡಲದಲ್ಲಿ ತೆಗೆದುಕೊಳ್ತಾರ, ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾರ? ನಾನು ನಿಮಗೆ ಮುಂದೆ ಹೇಳ್ತೀನಿ ಹೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ನೆಹರು ಅವರು ಸೇರಿ ಈ ಅಡಲ್ಟ್ ಫ್ರೆಂಚೈಸ್ ಮಾಡಿದ್ರು. ಬಹಳಷ್ಟು ಇವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ತಯಾರು ಮಾಡುವಾಗ ಏನು ಚರ್ಚೆಗಳಾದವು, ಆ ಚರ್ಚೆ ಆಗುವಾಗ ಬಹಳಷ್ಟು ಜನ ಹೆಣ್ಣು ಮಕ್ಕಳಿಗೆ, ನಮ್ಮವ್ವರಿಗೆ, ತಾಯಿಂದರಿಗೆ ಓಟಿನ ಅಧಿಕಾರ ಕೊಡಬಾರ್ದು ಅಂತ ಹೇಳಿ ಪಾರ್ಲಿಮೆಂಟ್ ನಲ್ಲಿ ಹೋರಾಟ ಮಾಡಿದಂತ ಜನ ಇವತ್ತು ಬಹಳಷ್ಟು ಬೇರೆ ಕಡೆ ಇದ್ದಾರೆ, ಬೇರೆ ಪಾರ್ಟಿ ಇದೆ. ಯಾರು ಗ್ರಾಜುಯೇಟ್ ಇರ್ತಾರೋ, ಯಾರಿಗೆ ಹೊಲ ಇದೆ, ಯಾರು ಟ್ಯಾಕ್ಸ್ ಕೊಡ್ತಾರೋ ಅಂತವರಿಗೆ ಮಾತ್ರ ಓಟಿನ ಹಕ್ಕು ಕೊಡಬೇಕು ಅಂತ ಹೇಳಿ ಬಹಳ ಜನರ ಬೇಡಿಕೆ ಇತ್ತು. ಆವಾಗ ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಇಲ್ಲ, ಈ ದೇಶದಲ್ಲಿ ಯಾರು ಹುಟ್ಟಿದಾರೋ ಅವ್ರು ಯಾರೇ ಇರಲಿ, ಏನೇ ಕ್ವಾಲಿಫಿಕೇಶನ್ ಇರಲಿ, ಅವ್ರಿಗೆ ಜಮೀನ್ ಇರಲಿ ಬಿಡ್ಲಿ ಏನೇ ಇರಲಿ, ಅವರಿಗೆ 21 ವರ್ಷ ಆದರೆ ಓಟಿನ ಅಧಿಕಾರ ಕೊಡಲೇಬೇಕು ಅಂತ ಹೇಳಿ ಅವ್ರು ಬರ್ದಿದ್ರು. ಅದು ನಂತರ ಈಗ ನಾವು ರಾಜೀವ್ ಗಾಂಧಿ ಅವರು ಅದಕ್ಕೆ 18 ವರ್ಷ ಮಾಡ್ತಿದ್ರು. ಅರೆ, ನಿಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಟ, ನಿಮ್ಮ ಫ್ರೀಡಮ್ ಆಫ್ ಸ್ಪೀಚಿಗೆ ಹೋರಾಟ ಮಾಡ್ತಕ್ಕಂಥವ್ರು, ನಿಮ್ಮ ಮಾತಿಗೆ ಸಪೋರ್ಟ್ ಕೊಡ್ತಕ್ಕಂಥವ್ರು, ಅವ್ರ ಬಗ್ಗೆ ನೀವು ಚಿಂತನೆ ಮಾಡ್ಲಿಲ್ಲ ಅಂತಂದ್ರೆ ಯಾರ ಬಗ್ಗೆ ಚಿಂತನೆ ಮಾಡ್ತೀರಿ ನನಗೆ ಗೊತ್ತಿಲ್ಲ. ದಯವಿಟ್ಟು ಇದರ ಕಡೆ ನೀವು ಲಕ್ಷ್ಯ ಕೊಡ್ಬೇಕು. ಇನ್ನೊಂದು ಶೆಡ್ಯೂಲ್ ಕಾಸ್ಟ್ ಜನರ ವಿಶೇಷವಾಗಿ ಕಲಂ 341 ಮತ್ತು 342 ಇವೆರಡೂ ಕಲಂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು SC STಗೆ ಜನಸಂಖ್ಯಾ ಆಧಾರದ ಮೇಲೆ MPಗಳ ಸೀಟು, MLAಗಳ ಸೀಟು ಕೊಡಬೇಕು ಅಂತ ಹೇಳಿ ಸಂವಿಧಾನದಲ್ಲಿ ತಂದವರು ಅವರು.
ಏನಿ ನಾನು ವಿಶೇಷವಾಗಿ ಇಲ್ಲಿ ಪಾರ್ಟಿ ಮಾತಾಡಕ್ ಹೋಗೋದಿಲ್ಲ. ಕೆಲವು ಜನ ಪಾರ್ಟಿ ಮಾತನ್ನು ಪಾರ್ಟಿ ಬೇರೆ ಪಾರ್ಟಿಯವರು ಇರಬಹುದು. ಆದ್ರೆ ನಾನು ಹೇಳ್ತೇನೆ, ಯಾವ ಮಹಾಪುರುಷ ನಿಮಗಾಗಿ ಮಾಡಿದಾನೋ ಅವನ ಹೆಸರು ತಗೊಳ್ಳೋದಿಲ್ಲ, ಅವ್ರ ಬಗ್ಗೆ ಚಿಂತನೆ ಮಾಡೋದಿಲ್ಲ. ನಾನು ನೋಡ್ತೀನಿ ಪಾರ್ಲಿಮೆಂಟ್ನಲ್ಲಿ ಈ ವಿಷಯ ಬಂದಾಗ ಯಾರು ಮಾತಾಡೋದಿಲ್ಲ, ಸುಮ್ಮನೆ ಕುಂತಿರ್ತಾರೆ ನೋಡ್ಕೊಂಡು. ನಮ್ಮಂತವ್ರು ಯಾರು ಮಾತಾಡಿದ್ರೆ.
ಈ ದೇಶದಲ್ಲಿ ಶತಶತಮಾನಗಳಿಂದ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ದಲಿತ ಸಮುದಾಯ ಆಗಿರ್ಬೋದು, ಎಲ್ಲ ಶೋಷಿತ ಸಮುದಾಯಗಳು ಇವತ್ತಿನ ದಿವಸ ಒಂದು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಕಾಣ್ತಾ ಇದ್ದಾರೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ. ಏನ್ ಇವತ್ತಿನ ದಿವಸ ಗೊಬ್ಬೂರ್ ಬಿ ಗ್ರಾಮದಲ್ಲಿ, ಅಫಜಲ್ಪುರ್ ಮತಕ್ಷೇತ್ರದ ಗೊಬ್ಬೂರ್ ಬಿ ಗ್ರಾಮದಲ್ಲಿ ಬರ್ತಾ ಇರ್ತಕ್ಕಂಥ ಏನ್ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ, ಹಾಗೇನೆ ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರು, ಕೆಪಿಸಿಸಿಯ ಸದಸ್ಯರು, ಹೈದರಾಬಾದ್ Karnataka ಶಿಕ್ಷಣ ಸಂಸ್ಥೆಯ ಸದಸ್ಯರು, ಯುವ ನೇತಾರರು ಯಾವತ್ತು ಅಫಜಲ್ಪುರ್ ಮತಕ್ಷೇತ್ರವನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹಗಲು ರಾತ್ರಿ ದುಡಿತಾ ಇರ್ತಕ್ಕಂಥ ಶ್ರೀಮಾನ್ ಅರುಣ್ ಕುಮಾರ್ ಎಂ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಇವತ್ತ ಗೊಬ್ಬೂರ್ ಬಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮವನ್ನ ಬಹಳ ಅತ್ಯಂತ ವಿಜೃಂಭಣೆಯಿಂದ ನಡೆದಿದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಲ್ರಿ. ಇಡೀ ರಾಜ್ಯದ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಸಮುದಾಯಗಳ ಒಬ್ಬ ಮಹಾನ್ ನೇತಾರ, ಸಂವಿಧಾನ ಶಿಲ್ಪಿ. ಇವತ್ತು ನಾವು ಈ ದೇಶದಲ್ಲಿ ಯಾವ ರೀತಿಯಾಗಿ ನಡಿಬೇಕು, ಯಾವ ರೀತಿಯಾಗಿ ನುಡಿಬೇಕು, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಎಲ್ಲ ಅಂಶಗಳನ್ನ ಸಂವಿಧಾನದಲ್ಲಿ ಇವತ್ತು ದಿವಸ ಬರೆದಿದ್ದಾರೆ. ಮನು ಸಂಸ್ಕೃತಿಯನ್ನ ಧಿಕ್ಕಾರ ಮಾಡಿ ಏನ್ ಇವತ್ತ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಅಂತ ಏನು ವರ್ಣಾಶ್ರಮ ಪದ್ಧತಿ ಇತ್ತು, ಅದನ್ನೆಲ್ಲವನ್ನು ಮೆಟ್ಟಿ ನಿಂತು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರು ಈ ಸಂವಿಧಾನದ ಮೂಲಕ ನಮ್ಮೆಲ್ಲರಿಗೆ ಒಂದು ಒಳ್ಳೆ ಮಾರ್ಗವನ್ನ ತೋರಿಸಿದ್ದಾರೆ. ಏನ ಜಗಜ್ಯೋತಿ ಬಸವೇಶ್ವರರು ಸಮಾಜದ ಸಿದ್ಧಾಂತವನ್ನ ಕಾಣ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲರ ಅಂಶಗಳನ್ನ ಇವತ್ತಿನ ದಿವಸ, ಎಲ್ಲ ಶರಣರ ಅಂಶಗಳನ್ನ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತಿನ ದಿವಸ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ನಮಗೆ ಹಲವಾರು ಹಕ್ಕುಗಳನ್ನು ಕೊಟ್ಟಿದ್ದಾರೆ, ಕರ್ತವ್ಯಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಈ ದಲಿತರಾಗಿರ್ಬೋದು, ಹಿಂದುಳಿದವರು, ಅಲ್ಪಸಂಖ್ಯಾತರಿಗೂ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗದವರಿಗೂ ಸಂವಿಧಾನ ಒಂದು ಮೇರು ಕೃತಿಯಾಗಿರ್ತಕ್ಕಂಥ ಸಂವಿಧಾನ. ಅಂತ ಸಂವಿಧಾನ ಇಡೀ ವಿಶ್ವದಲ್ಲಿ ಎಲ್ಲೂ ಇಲ್ಲ. ಅವರು ಬರೆದಿರ್ತಕ್ಕಂಥ ಸಂವಿಧಾನ ನಮ್ಗೆಲ್ಲರೂ ಮಾದರಿಯಾಗಿದೆ. ಇವತ್ತು ಗೊಬ್ಬರ ಬಿ ಗ್ರಾಮದಲ್ಲಿ ಏನೋ ಒಂದು ದೊಡ್ಡ ಪ್ರಮಾಣದಲ್ಲಿ ಮೂರ್ತಿಯನ್ನ ಅನಾವರಣ ಮಾಡಿದ್ದಾರೆ. ಇವತ್ತಿನ ಸಾವಿರಾರು ಜನರು, ಇವತ್ತು ಸುಮಾರು 10,000ಕ್ಕಿಂತ ಹೆಚ್ಚು ಜನರು ಈ ಗೊಬ್ಬರ ಬಿ ಗ್ರಾಮಕ್ಕೆ ಬಂದು ಅಂಬೇಡ್ಕರ್ ರವರ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, AICC ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಈ ಮೂರ್ತಿ ಅನಾವರಣ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಇವತ್ತ ಒಂದು ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಹಲವಾರು ಶಾಸಕರು, ಗಣ್ಯಮಾನ್ಯರು ಇವತ್ತು ದಿವಸ ಭಾಗಿಯಾಗಿದ್ರು. ಈ ಕಾರ್ಯಕ್ರಮದ ನೇತೃತ್ವವನ್ನ ಸನ್ಮಾನ್ಯ ಶ್ರೀ ಅರುಣ್ ಕುಮಾರ್ MI Patil ಅವರು, MI Patil ಸಾಹೇಬರು ವಹಿಸಿಕೊಂಡು ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರ್ತಕ್ಕಂಥ ಅಫಜಲ್ಪುರ ಮತಕ್ಷೇತ್ರದ ಎಲ್ಲ ಜನಪ್ರಿಯ ನಾಯಕರುಗಳಿಗೂ, ಯುವ ನಾಯಕರುಗಳಿಗೂ, ಬಂಧುಗಳಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಮತ್ತು ಮೂರ್ತಿ ಅನಾವರಣ ಕಾರ್ಯಕ್ರಮದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ನಾನು ಮಹಾಂತೇಶ್ ಎಸ್ ಕೌಲ್ಗೆ, ಜಿಲ್ಲಾಧ್ಯಕ್ಷರು, Karnataka ರಾಜ್ಯ ಹಿಂದೂ ಜಾತ್ರೆಗಳ ಒಕ್ಕೂಟ, kalburgi ಜಿಲ್ಲೆ.
ಭಾರತ ದೇಶದ ಸಂವಿಧಾನವನ್ನ ರಚನೆ ಮಾಡಿ ಈ ದೇಶದಲ್ಲಿರುವಂಥ ಬಡವರಿಗೆ, ಶೋಷಿತರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಮಹಿಳೆಯರಿಗೆ, ಪ್ರತಿಯೊಬ್ಬ ಭಾರತನಿಗೆ ತನ್ನದೇ ಆದಂತ ಹಕ್ಕನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇವತ್ತು ಬಹಳ ಅದ್ದೂರಿಯಾಗಿ ಈ ದೇಶದ
ನಮ್ಮ ಮೊಬೈಲ್ ಸೆಟ್ ಮೊಬೈಲ್ ಸೆಟ್ ಬರ್ಬೇಕು, ಮತ್ತೊಂದು ಮೊಬೈಲ್ ಕೊಡ್ತಾರೆ. ಯಾಕಂದ್ರೆ
ಎರಡನೇ ಅಂಬೇಡ್ಕರ್ ಎಂದೇ ಕರೆದುಕೊಂಡು ಹೋಗುವಂತ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ಅಮೃತ ಹಸ್ತದಿಂದ ಇವತ್ತು ಈ ಮೂರ್ತಿಯನ್ನ ಉದ್ಘಾಟನೆಯಾಗಿದೆ.
ಎಲ್ಲರೂ ಕಾಂಟ್ಯಾಕ್ಟ್ ನಂಬರ್ ಇದಾವೆ.
ಈ ಒಂದು ಕಾರ್ಯಕ್ರಮದಲ್ಲಿ ಏನು ಈ ಕ್ಷೇತ್ರದ ಶಾಸಕರು, ಈ ಕ್ಷೇತ್ರದ ಶಾಸಕರ ಸುಪುತ್ರ ಅರುಣ್ ಕುಮಾರ್ ಪಾಟೀಲ್ ಅವರು ಬಹಳ ಮುತುವರ್ಜಿ ವಹಿಸಿ ಈ ಒಂದು ಪುತ್ಥಳಿಯನ್ನ ತಮ್ಮ ಸ್ವಂತ ಖರ್ಚಿನಿಂದ ಸ್ಥಾಪನೆ ಮಾಡಿ ಇಡೀ ತಾಲೂಕಿನಿಂದ ಇಲ್ಲಿ ಎಲ್ಲ ಧರ್ಮದ ಜನರನ್ನ ಸೇರಿಸಿ, ಜಿಲ್ಲೆಯಾದ್ಯಂತ ಅನೇಕ ಮುಖಂಡರನ್ನ ಸೇರಿಸಿ ಒಂದು ಬಹಳ ಅದ್ದೂರಿಯಾದಂತ ಒಂದು ಕಾರ್ಯಕ್ರಮ ಇವತ್ತು ನಾವು ಇಲ್ಲಿ ನೋಡ್ತಾ ಇದ್ದೇವೆ.
ದೇಶದ ಅಭಿಮಾನ ಸನ್ಮಾನ್ಯ ಶಾಸಕರು ಅವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ನಮ್ಮ AICC ಅಧ್ಯಕ್ಷರು
ಈ ಒಂದು ಅಂಬೇಡ್ಕರ್ ಜಿ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮದ ಭಾಗವಹಿಸಿರುವಂತ ಎಲ್ಲ ಮುಖಂಡರಿಗೂ, ನಾಯಕರಿಗೂ, ಇಲ್ಲಿ ಭಾಗವಹಿಸಿರುವಂತ ಪತ್ರಕರ್ತರಿಗೂ, ಇವತ್ತು ಇಲ್ಲಿ ಭಾಗವಹಿಸಿರುವಂತ ಎಲ್ಲ ನಮ್ಮ ದೇಶದ ಅಭಿಮಾನಿಗಳಿಗೆ ನಾವು ಇವತ್ತು ಅಂಬೇಡ್ಕರ್ ಜಿಯವರ ಮೂರ್ತಿ ಅನಾವರಣ ಕಾರ್ಯಕ್ರಮದ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಹಸಿರು
ಧನ್ಯವಾದಗಳು.
ಮುಂದಿನ.